Hi friends, welcome back to my YouTube channel Deepika food recipe. ಇವತ್ತು ರವೆ ದೋಸೆನ ಮಾಡೋದು ಹೇಗಂತ ನೋಡೋಣ ಬನ್ನಿ. ರವೆ ಮತ್ತು ಮೊಸರು ಎರಡೇ ಐಟಮ್ನ ಯೂಸ್ ಮಾಡ್ಕೊಂಡು ಮಾಡೋದು. ನಾನಿಲ್ಲಿ ಬಾಂಬೆ ರವೆನ ತೊಗೊಂಡಿದ್ದೀನಿ ಒಂದು ಕಪ್ಪು, ಒಂದು ಕಪ್ ಮೊಸರನ್ನ ತೊಗೊಂಡಿದ್ದೀನಿ. ರವೆ ಎರಡು ಕಪ್ ತೊಗೊಂಡು ಒಂದು ಕಪ್ಪು ಮೊಸರನ್ನ ತೊಗೊಂಡಿದ್ದೀನಿ. ಇದು ಸರಿಯಾದ ಅಳತೆ. ಈಗ ಮೊಸರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಫಸ್ಟು ಅದನ್ನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಬೀಟ್ ಮಾಡ್ಕೋಬೇಕು. ಅದು ಮಜ್ಜಿಗೆ ಥರ ಬರೋವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಆವಾಗ ಅದು ಚೆನ್ನಾಗಿ ರವೆ ಜೊತೆ ಅಡ್ಜಸ್ಟ್ ಆಗುತ್ತೆ. ಮೊಸರನ್ನ ಬೀಟ್ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೋತಿದ್ದೀನಿ. ಬೌಲ್ಗೆ ಎತ್ತಿಟ್ಕೊಂಡು ಇವಾಗ ಅದೇ ಬೌಲ್ಗೆ ನಾನು ರವೆನ ಹಾಕ್ಕೋತೀನಿ. ರವೆ ನೀವು ಬನ್ಸಿ ರವೆ ತೊಗೋಬೇಡಿ, ಸಣ್ಣ ರವೆ ತೊಗೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ರವೆನ ನಾನು ನೀರಲ್ಲಿ ಒಂದೆರಡು ಸರಿ ವಾಶ್ ಮಾಡ್ಕೋತೀನಿ ಚೆನ್ನಾಗಿ. ಅದು ವೈಟ್ ವೈಟ್ ಥರ ನೀರು ಬರುತ್ತಲ್ವ, ಅದೆಲ್ಲ ಹೋಗೋ ಥರ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೆನೆಸಿಲ್ಲ ಅನ್ನೋ ಟೈಮಲ್ಲಿ ತಿಂಡಿ ದೋಸೆ ಬೇಕಂತ ಅನಿಸಿದಾಗ ನೀವು ಈ ರೀತಿ ದೋಸೆನ ಸಿಂಪಲ್ಲಾಗಿ ಮಾಡ್ಕೋಬೋದು. ತುಂಬಾ ಬೇಗ ಕೂಡ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ರವೆನ ಒಂದೆರಡು ಸರಿ ವಾಶ್ ಮಾಡಿಕೊಂಡು ಇವಾಗ ಅದಕ್ಕೆ ಬೀಟ್ ಮಾಡ್ಕೊಂಡಿದ್ದಂಥ ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಮೊಸರನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಮೊಸರು ಮತ್ತು ರವೆ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಅದು ಚೆನ್ನಾಗಿ ಒಂದು ಐದು ನಿಮಿಷ ನೆನಬೇಕಲ್ವ, ಹಾಗಾಗಿ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸುಮ್ಮನೆ ಮೊಸರನ್ನ ಹಾಕಿ ಎತ್ತಿಟ್ಟಕ್ಕೆ ಹೋಗಬಾರ್ದು. ನೋಡಿ, ಇವಾಗ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ದೋಸೆಗೆ ನೀವು ಯಾವುದೇ ರೀತಿ ಅನ್ನ, ಉದ್ದಿನಬೇಳೆ, ಮೆಂತ್ಯ ಯಾವುದನ್ನು ಬಳಸೋ ಹಾಗಿರಲ್ಲ. ಪ್ಲ್ಯಾನಿಂಗ್ ಇಲ್ಲದೇ ಮಾಡುವಂಥ ದೋಸೆ ಇದು. ಇವಾಗ ಚೆನ್ನಾಗಿ ಬೀಟ್ ಮಾಡಿಕೊಂಡು ನಾನು ಒಂದು ಐದು ನಿಮಿಷ ನೆನೆಯೋದಕ್ಕೆ ಅಂತ ಎತ್ತಿಡ್ತಿದ್ದೀನಿ. ನೆನೆಯೋದಕ್ಕೆ ಇಟ್ಟಿದ್ರೇ ಚೆನ್ನಾಗಿರುತ್ತೆ. ಇವಾಗ ರವೆ ಕೂಡ ನೆಂದಿದೆ, ಐದು ನಿಮಿಷ ಆಗಿದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೋತಿದ್ದೀನಿ ನಾನು. ಇದಕ್ಕೆ ನೀರನ್ನು ಸ್ವಲ್ಪನೇ ಹಾಕ್ಕೊಳ್ಳಿ, ನೀರನ್ನು ಹಾಕದೇ ಇದ್ರೂ ಆಗುತ್ತೆ. ಮೊಸರು ಹಾಕಿರ್ತೀವಲ್ವ, ಅದರಲ್ಲೇ ರುಬ್ಕೋಬೋದು. ನೀರನ್ನ ಜಾಸ್ತಿ ಹಾಕಿದರೆ ರವೆ ನೈಸಾಗಿ ನುರಿಯೋದಿಲ್ಲ, ಹಾಗಾಗಿ ನೀರನ್ನು ನೋಡಿ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಕೊಂಡು ನುರ್ಸೋದಕ್ಕೆ ಹೋಗಬೇಡಿ. ದೋಸೆಗೆ ನೀವು ಚಟ್ನಿ, ಪಲ್ಯ ಯಾವುದಾದ್ರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಅದನ್ನ ರವೆನ ನೈಸಾಗಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ, ತರಿ ತರಿಯಾಗಿ ಮಾಡ್ಕೋಬಾರ್ದು. ಈಗ ರವೆನ ನೆನೆಸ್ಕೊಂಡಿದ್ದೆ ಅಲ್ವಾ, ಅದೇ ಬೌಲ್ಗೆ ನಾನು ರುಬ್ಬಿರೋ ಅಂಥ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೇ ಮಿಕ್ಸಿ ಜಾರಿಗೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ನೀರು ಎಷ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ. ಹಿಟ್ಟನ್ನು ನೀವು ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೋಬೇಕು. ತುಂಬ ಜಾಸ್ತಿ ನೀರನ್ನು ಹಾಕ್ಬಾರ್ದು, ತುಂಬ ಗಟ್ಟಿಯಾಗೂ ಮಾಡಬಾರ್ದು. ನಾರ್ಮಲ್ ದೋಸೆ ಹಿಟ್ಟನ್ನ ಯಾವ ರೀತಿ ಹದ ಮಾಡ್ಕೋತೀವಲ್ವ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ರುಚಿಗೆ ಎಷ್ಟು ಬೇಕಂತ ನೋಡಿ ನಾನು ಪಿಂಕ್ ಸಾಲ್ಟನ್ನ ಹಾಕ್ಕೋತಿದ್ದೀನಿ. ನೀವು ಪಿಂಕ್ ಸಾಲ್ಟ್ ಇಲ್ಲ ಅಂತ ಹೇಳಿದರೆ ನಾರ್ಮಲ್ ಉಪ್ಪನ್ನು ಹಾಕ್ಕೊಳ್ಳಿ. ಟೇಸ್ಟಿಗೆ ಎಷ್ಟು ಬೇಕಂತ ನೋಡಿ. ಪಿಂಕ್ ಸಾಲ್ಟ್ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಸಾಲ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ಥರ.
ಇವಾಗ ನಿಮಗೇನಾದರೂ ಟೈಮ್ ಇತ್ತಂದರೆ ಮತ್ತೆ ಒಂದು ಐದು ನಿಮಿಷ ನೆನೆಯೋದಕ್ಕಿಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಹಿಟ್ಟನ್ನು ರುಬ್ಬಿದ ಮೇಲೆ ನೆನೆಯೋದಕ್ಕೇನು ಇಟ್ಟಿಲ್ಲ, ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಅವ ಹಾಗೇ ಹಾಕೋತಿದ್ದೀನಿ. ನೀವು ಟೈಮ್ ಇತ್ತಂದರೆ ಇಡಿ, ಇಲ್ಲ ಆದರೆ ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ದೋಸೆ ಹಂಚನ್ನು ಇಟ್ಕೊಂಡು ಅದಕ್ಕೆ ಈರುಳ್ಳಿಯಿಂದ ಎಣ್ಣೆ ಹಚ್ಕೋತಿದ್ದೀನಿ. ದೋ ನೀವು ಐರನ್ ಕಡ ದೋಸೆ ಹಂಚಿಗೆ ಈರುಳ್ಳಿಯಿಂದ ಎಣ್ಣೆ ಹಚ್ಚೋದ್ರಿಂದ ದೋಸೆ ಹಂಚು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಪ್ಯಾನಲ್ಲಿ ಕೂಡ ಹಾಕೋಬೋದು. ಕ್ರಿಸ್ಪಿಯಾಗಿ ಬೇಕಂತ ಹೇಳಿದ್ರೆ ಪ್ಯಾನಲ್ಲಿ ಹಾಕ್ಕೊಳ್ಳಿ ತವಾದಲ್ಲಿ. ನಾವು ಕ್ರಿಸ್ಪಿ ಆದರೆ ಇಷ್ಟ ಆಗಲ್ಲ ಅಂತ ಹೇಳಿ ನಾನು ದೋಸೆ ಹಂಚಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ದೋಸೆನ ತೆಳ್ಳಗೆ ಹಾಕ್ಕೊಂಡಿದ್ದೀನಿ, ಒಂದು ಚೂರು ಎಲ್ಲೂ ಕಿತ್ತೋಗಿರೋ ಥರ ಆಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಇನ್ನೊಂದು ದೋಸೆನೂ ಹಾಕ್ಕೋತಿದ್ದೀನಿ. ಅದೇ ಥರನೇ ಎಣ್ಣೆ ಹಚ್ಕೊಂಡು ದೋಸೆನ ಹಾಕ್ಕೊಂಡು ಮೇಲ್ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ದೋಸೆನ, ತುಂಬ ಚೆನ್ನಾಗಿ ಬೇಯುತ್ತೆ. ಈ ರವೆ ದೋಸೆ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಂದು ಸರಿ ಟ್ರೈ ಮಾಡಿ, ಹೇಗಿತ್ತಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Bye bye.